ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed application ಹಾಕಿದಂಥ ಎಲ್ಲ ವಿದ್ಯಾರ್ಥಿಗಳ ಪೈಕಿ ಇದೀಗ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂದ್ರೆ ಇವಾಗ ಒಂದು ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು. ಎಲಿಜಿಬಲ್ ಲಿಸ್ಟ್ ಆದ್ಮೇಲೆ ವಿದ್ಯಾರ್ಥಿಗಳು ವೆರಿಫಿಕೇಶನ್ ಮಾಡಿಸಿದ್ರು. ವೆರಿಫಿಕೇಶನ್ ಆದ್ಮೇಲೆ ಅಲ್ಲಿ ಒಂದು ವಿದ್ಯಾರ್ಥಿಗಳು ಯಾರ್ಯಾರಿಗೆ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅನ್ನ ಪ್ರಕಟ ಮಾಡಿದ್ರಲ್ಲ ಡಿಸೆಂಬರ್ 28, 2023ರಂದು, ಆ ಒಂದು ಕಾಲೇಜು ಹಂಚಿಕೆಯ ಒಂದು ಪಟ್ಟಿಯಲ್ಲಿ ಹೆಸರು ಬರೆದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅದರಲ್ಲಿ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಅದರಲ್ಲಿ ಕಾಲೇಜ್ ಸಿಕ್ಕಿನೂ ನಮಗೆ ಆ ಕಾಲೇಜ್ ಬೇಡ, ನಮಗೆ ಬೇರೆ ಕಾಲೇಜ್ ಬೇಕು ಅಂತ ಅನ್ನೋಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಇವಾಗ ಸೆಕೆಂಡ್ ರೌಂಡ್ಗೆ ಆಯ್ಕೆ ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳು ಅಥವಾ ಆಯ್ಕೆ ಮಾಡದೇ ಇರುವಂಥ ಈ ಎಲ್ಲ ವಿದ್ಯಾರ್ಥಿಗಳು, ಮತ್ತು ಇವಾಗ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಅಂದರೆ ಜನವರಿ 1, 2024ರಂದು ಸೆಕೆಂಡ್ ವೆರಿಫಿಕೇಶನ್ ಲಿಸ್ಟ್ ಅನ್ನು ಅನೌನ್ಸ್ ಮಾಡಿದ್ರು. ಆ ಒಂದು ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಶನ್ ಈಗ ಮಾಡ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಎಲ್ಲ ನಾಲ್ಕು ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಸೆಕೆಂಡ್ ರೌಂಡ್ ಅಂತ ಏನಿದೆಯಲ್ಲ, ಈ ಒಂದು ಸೆಕೆಂಡ್ ರೌಂಡ್ ನ ಲಿಸ್ಟ್ ನಾಳೆ 2024ರ ಜನವರಿ 11ನೇ ತಾರೀಕಿನಂದು ಪ್ರಕಟಿಸ್ತೇವೆ. ಸೆಕೆಂಡ್ ರೌಂಡ್ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿದ್ರು. ಈಗ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು, ಡೌಟ್ಸ್ಗಳು ಹೆಚ್ಚಾಗ್ತಾ ಇರುವಂತದ್ದು, ನಾಳೆ ಲಿಸ್ಟ್ ಬರುತ್ತಾ ಇಲ್ವಾ, ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇರುವಂತದ್ದು. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಶನ್, ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಶನ್, ನೋಟಿಫಿಕೇಶನ್, PDFಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ದಾರ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಥವಾ ಇಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂತ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸಿದ್ರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬೇಡ. ಸೊ ನಿಮಗೆ ಈ ವಿಡಿಯೋ ಸಹಾಯ ಆದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸಹಾಯ ಆಗುತ್ತೆ ಅಂತ ನಾನು ನಂಬ್ತೇನೆ. ಯಾಕಂದ್ರೆ ಅವರಿಗೆ ಒಂದು ಮಾಹಿತಿ ತಲುಪಬಹುದು, ಅವ್ರಿಗೆ ಕೂಡ ಇರುವಂತ ಡೌಟ್ ಕ್ಲಿಯರ್ ಆಗ್ಬೋದು. ವಿಡಿಯೋನ ಆದಷ್ಟು ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. B.Ed ನ ಒಂದು ವೆಬ್ಸೈಟ್ ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತ ಏನಿದೆಯಲ್ಲ, CSL ಅಂತ, ಅದರಲ್ಲಿ ಬರ್ತಕ್ಕಂಥ ಒಂದು ಸಬ್ ವೆಬ್ಸೈಟ್ ಅಂತ ಹೇಳ್ಬೋದಾಗಿರುವಂಥದ್ದು. ಈ ಒಂದು ಇಲಾಖೆ ಅಂದ್ರೆ B.Ed ನ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದ ವೆಬ್ಸೈಟ್ ನಲ್ಲಿ ಸಾಕಷ್ಟು ಸರ್ವರ್ಗಳ ಸಮಸ್ಯೆಗಳು ಬರ್ತಾ ಇರುವಂತದ್ದು. ಜನವರಿ 6ನೇ ತಾರೀಕು ಸೀಟ್ ಮೆಟ್ರಿಕ್ಸ್ ಅನ್ನ ಪ್ರಕಟ ಮಾಡಿದ್ರು. ಅದರ ಪ್ರಕಾರ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತೆಲ್ಲ ಹೇಳಿದ್ರು. 7, 8ನೇ ತಾರೀಕು ಆಪ್ಷನ್ ಎಂಟ್ರಿ ಮಾಡಿ ಅಂತೆಲ್ಲ ಹೇಳಿದ್ರು. 7, 8ನೇ ತಾರೀಕು ಆಪ್ಷನ್ ಎಂಟ್ರಿ 90%ಗೂ ಹೆಚ್ಚಿಗೆ ಜನ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗಿಲ್ಲ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ. ಅಂದರೆ ಸಮಸ್ಯೆಗಳು ಬಂದಿದ್ದಾವೆ, ಹೇಗೋ ವಿದ್ಯಾರ್ಥಿಗಳು ಕಷ್ಟಪಟ್ಟು ಆಪ್ಷನ್ ಎಂಟ್ರಿ ಮಾಡಿರಬಹುದು. ಸೊ ಹೀಗಾಗಿ ವಿದ್ಯಾರ್ಥಿಗಳ ಸಮಸ್ಯೆ ಏನಾಗ್ತಿದೆ ಅಂದರೆ ಆಪ್ಷನ್ ಎಂಟ್ರಿನ ಮಾಡಲಿಕ್ಕೆ ಕಷ್ಟ ಆಗಿದೆ. ಇವಾಗ ಆಪ್ಷನ್ ಎಂಟ್ರಿ ಆಗಿಲ್ಲ ನಮ್ಮದು. ಸೊ ಏನಾಗಿದ್ರೆ ಮುಂದೆ ಅಂದರೆ ಸಮಸ್ಯೆ ಆಪ್ಷನ್ ಎಂಟ್ರಿ ಆಗಿಲ್ಲ, ನಮಗೆ ಸೆಕೆಂಡ್ ರೌಂಡ್ ಕನ್ಸಿಡರ್ ಮಾಡ್ತಾರೆ ಇಲ್ವಾ ಅಂತ ಇತರೆ ಪ್ರಶ್ನೆಗಳು ಆ ವಿದ್ಯಾರ್ಥಿಗಳು ಬರ್ತಾ ಇದ್ರು ಕೂಡ. ನಂತರದಲ್ಲಿ ಇವಾಗ ಇರುವಂಥ ಪ್ರಶ್ನೆ ಏನಂದ್ರೆ second college selection list second ರೌಂಡ್ದು seat ಹಂಚಿಕೆ ಪಟ್ಟಿ ಪ್ರಕಟಣೆ ಜನವರಿ 11, 2024ಕ್ಕೆ ಪ್ರಕಟ ಮಾಡ್ತೀವಿ ಅಂತ ದಾಖಲಾತಿ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರು. ಇವಾಗ ಅದು ಬರುತ್ತಾ? ಯಾಕಂದ್ರೆ ಈ ಪ್ರಶ್ನೆ ಬರ್ತಿರುವಂಥ ಉದ್ದೇಶ ಏನಂದ್ರೆ ಇವಾಗ ವೆಬ್ಸೈಟ್ ಸರ್ವರ್ ಡೌನ್ ಆಗಿದೆ, ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ಅಂದ್ರೆ ವೆಬ್ಸೈಟ್ ಹೋಗೇ ಬಿಟ್ಟಿದೆ ಅನ್ನೋ ತರ ಎಲ್ರಿಗೂ ಅನಿಸ್ತಾ ಇರುವಂಥದ್ದು. ಹಾಗಾಗಿ ವೆಬ್ಸೈಟ್ ನಾರ್ಮಲ್ ಆಗಿದ್ದು ಆಪ್ಷನ್ ಎಂಟ್ರಿ ಎಲ್ಲ ಸರಿಯಾಗಿದ್ರೆ ಆ ಡೇಟ್ಗೆ ಕೊಟ್ಟಿದ್ದಾರೆ, ಆ ಡೇಟ್ಗೆ ಬರುತ್ತೆ ಅಂತ ಎಲ್ರಿಗೂ ಕೂಡ ಅನ್ಸೋದು. ಬಟ್ ಇವಾಗ ಎಲ್ರಿಗೂ ಬರ್ತಿರುವಂಥ ಡೌಟ್, ನಾಳೆ ಜನವರಿ 11, 2024ರಂದು, ಈ ವಿಡಿಯೋ ಮಾಡ್ತಿರೋದು ಇವತ್ತು ಜನವರಿ 10 ಆಗಿರೋದ್ರಿಂದ ವಿದ್ಯಾರ್ಥಿಗಳು ನಾಳೆ ಅಂತ ಹೇಳ್ತಾ ಇದೀವಿ. ಜನವರಿ 11, 2024ಕ್ಕೆ ಏನು ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿದ್ರು. ಸದ್ಯಕ್ಕೆ ಇರುವಂಥ ಮಾಹಿತಿ ಪ್ರಕಾರ ವಿದ್ಯಾರ್ಥಿಗಳಿಗೆ ಜನವರಿ 11, 2024ಕ್ಕೆ ಪ್ರಕಟ ಅಂತೂ ಆಗುತ್ತೆ ಆ ಒಂದು ದಾಖಲಾತಿಯ ಪರಿಷ್ಕೃತ ವೇಳಾಪಟ್ಟಿಯ ಪ್ರಕಾರ. ಬಟ್ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳ್ತಿರೋದೇನೆಂದ್ರೆ, ಯಾವುದೇ ವೆಬ್ಸೈಟ್ ಅಂದ್ರೆ ಆ ಒಂದು ವೆಬ್ಸೈಟ್ ಏನೇ ಅಪ್ಡೇಟ್ ಬರ್ತಿಲ್ಲ, ಏನೋ ಸುದ್ದಿನೇ ಬರ್ತಿಲ್ಲ, ನಾಳೆ ಲಿಸ್ಟ್ ಅನೌನ್ಸ್ ಆದರೂ ಹೇಗೆ ನೋಡೋದಾಗ ನಾವು ನಾಳೆ ಲಿಸ್ಟ್ ಬರುತ್ತೆ ಅಂತ ಏನು ಗ್ಯಾರಂಟಿ ಏನೇ ಅಂತ ಈ ಕುರಿತು ನಾವು ಕೂಡ ಇಲಾಖೆಯವ್ರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಟ್ವಿ. CSL department ಆಗಿರ್ಬೋದು, ಇತರೆ ನೋಡಲ್ ಸೆಂಟರ್ ಅವ್ರನ್ನಾಗಿರ್ಬೋದು. ಸೊ ಏನು ಆಗಿದೆ ಅಂತ ಗೊತ್ತಾಗ್ತಿಲ್ಲ, ಯಾರು ರೆಸ್ಪಾನ್ಸ್ ಮಾಡದಿರೋ ರೀತಿಯಲ್ಲಿ ಹೆಚ್ಚಿಗೆ ಒಂದು CSL department ಕಡೆಯಿಂದ ಆಗ್ತಿರುವಂಥದ್ದು. ಇರ್ತಕ್ಕಂಥದ್ದು ಒಂದು ಹೆಲ್ಪ್ ಲೈನ್ ನಂಬರ್, ಅದು ಕೂಡ ವರ್ಕ್ ಅಂದರೆ ರಿಂಗ್ ಆಗ್ತಿದೆ, ಪಿಕ್ ಮಾಡ್ತಿಲ್ಲ, ಅವ್ರು ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಅಂದರೆ ಇವಾಗ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಜನವರಿ 11, 2024ಕ್ಕೆ ಸೆಕೆಂಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಮಾಡ್ತೇವೆ ಅಂತ ಹೇಳಿದರೆ ವಿದ್ಯಾರ್ಥಿಗಳು ನಾಳೆ ವೆಯ್ಟ್ ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ನಾಳೆ ಬರಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಬರಬಹುದು. ವೆಬ್ಸೈಟ್ ಇನ್ನೊಂದು ಮತ್ತೊಂದು ಏನೇ ಆಗಿದ್ರು ಕೂಡ ನಾಳೆನೇ ಅನೌನ್ಸ್ ಆದರೂ ಆಗ್ಬೋದು ಅದು ಇಲಾಖೆ ಕಡೆಯಿಂದ. ಯಾಕಂದರೆ ಸರ್ವರ್ ಇನ್ನೊಂದು ಮತ್ತೊಂದು ಏನು ಸಮಸ್ಯೆ ಆಗಿದ್ರು ಕೂಡ ನಾವು ಲಿಸ್ಟ್ನ ಬಿಡ್ತೀವಿ ಅನ್ನೋ ಟೈಮ್ಗೆ ಬಿಟ್ಟಿದ್ದೀವಿ ಅನ್ನೋ ಥರ ಬಂದರೂ ಬರ್ಬೋದು ನಾಳೆಗೆ. ಒಟ್ಟಿನಲ್ಲಿ ಸಾಧ್ಯತೆ ಇದೆ, ಸಾಧ್ಯತೆ ಅಲ್ಲ, ನಾಳೆ ಸೆಕೆಂಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗುತ್ತೆ. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ, ಎಲ್ಲ ಒಂದು ಮೂಲಗಳ ಪ್ರಕಾರ ಜನವರಿ 11, 2024ಕ್ಕೆ ಏನು ಹೇಳಿದಾರೆ ಲಿಸ್ಟ್ ಬಿಡ್ತೀವಿ ಅಂತ, ನಾಳೆನೇ ಪ್ರಕಟ ಅಂತೂ ಮಾಡ್ತಾರೆ. ಸೊ ನಾಳೆ ಸರ್ವರ್ ಸಮಸ್ಯೆಗಳೆಲ್ಲ ನೀಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ. ಸೊ ಮುಂದಿನ ವಿಡಿಯೋಗಳಲ್ಲಿ ನಾವು ಕಟ್ ಆಫ್ ಎಷ್ಟು ನಿಂತ್ಕೋಬೋದು, ವಿದ್ಯಾರ್ಥಿಗಳಿಗೆ ಯಾರ್ಯಾರು ಸೀಟ್ ಸಿಗ್ಬೋದು, ಯಾವಂತ ಅಂದರೆ ಏನು ವಿದ್ಯಾರ್ಥಿಗಳಿಗೆ ಸೀಟ್ ಸಿಗ್ಬೋದು, ಅಂದರೆ ಯಾವ್ಯಾವ ಒಂದು ಥರ ನಡೀತದೆ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ನ ಒಂದು ಸಂದರ್ಭದಲ್ಲಿ ಏನೇನು ಹಾಕ್ಬೋದು, ಇದ್ರ ಬಗ್ಗೆ ಎಲ್ಲ ವಿಡಿಯೋದಲ್ಲಿ ಮುಂದಿನ ಮಾಹಿತಿನ ಪಡ್ಕೊಳ್ಳೋಣ. ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಬೇರೆ ಬೇರೆ ಕೇಳ್ತಿದ್ದಲ್ಲ, ಎಲ್ಲಾದ್ರೂ ಕುರಿತು ಮಾಹಿತಿನ ಕೊಡ್ತವೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.